ಗಿಡ ಮರ ಬಾಳಿ ಹೂ ಬಿಟ್ಟಾತು ನಂದು ನಿಂದು ಯಾವಾಗ, ಗಿಡ ಮರ ಬಳ್ಳಿ ಬಿಟ್ಟಾತು ನಂದು ನಿಂದು ಯಾ.
ಅದಾಗೋದಿಲ್ಲ ಬಿಡ್ರಿ, ಹೊಳ್ಳೆ ಮುಳ್ಳೆ ಯಾಕೆ ಹಾಡ್ತೀರಿ?
ರಾಘವರ ಮೋಟ್ರ್ ಚಾಲೂ ಮಾಡ್ರಿ, ನೀರ್ ಖಾಲಿ ಆಗ್ಯಾವ. ನಾನು ಹೆಂಡತಿ ಬಾತ್ರೂಮ್ನ್ಯಾಗ ಕೂತಾಳ.
ಚಾಲೂ ಮಾಡೀನ್ರಿ.
ಹಾ ಆತ್ ತಗೋರಿ, ನಿನ್ ಹೆಂಡತಿ ಪುಣ್ಯ ಆತಲ್ರಿ.
ಬಾಯ್ ಮಾತ್ಲೆ ಹೇಳಿದ್ರೆ ಕೆಲವೊಬ್ರು ಕೇಳೋದೇ ಇಲ್ಲ.
ಬಡಿತೀರೇನು?
ಪ್ರೀತಿಯಿಂದನೇ ಎಲ್ಲ ಬಗೆಹರ್ಬೇಕಾಗಿತ್ತಂದ್ರೆ ಮಹಾಭಾರತ ಆಗತ್ತಿದ್ದಿಲ್ಲ ರೀ. ಕೃಷ್ಣ ಕೊಳಲು ಓದೋದು ಕೇಳೇವಿ, ಹಂಗೆ ಶಂಕ ಓದೋದು ಕೇಳೇವಿ, ಅವನ ಕಡೆನ ಬಗೆಹರ್ಸಕ್ಕಾಗಿಲ್ಲ ರೀ.
ಏನೀಗ ಅಂಜಿಕೆ ಹಾಕಾತೀರಿ?
ಅಂಜಿಕೆನ ಹಾಕೋದಿತ್ತಂದ್ರೆ ಇಡೀ ದಿವ್ಸ ತನಕ ಯಾಕೆ ಬಿಡ್ತಿದ್ನಿ ಹೇಳ್ರಿ, ಅವಾಗ ಹಾಕ್ತಿದ್ದೆ.
ಮತ್ತೆ ಬಿಟ್ರಿ?
ಹಠ ಹಿಡಿದ ಎಣ್ಣೆಗೆ ಚಟ ಮಾಡೋ ಗಂಡಿಗೆ ಬೈ ಬುದ್ಧಿ ಹೇಳೋಕೆ ದಿನ ಜಾಸ್ತಿನೇ ಮಾಡ್ತಾರೆ. ತಿಳಿಸಿ ಪ್ರೀತಿಯಿಂದ ಬುದ್ಧಿ ಹೇಳಿದ್ರೆ ಸ್ವಲ್ಪ ತಿಳ್ಕೊತಾರೆ, ಒಮ್ಮೆಲ್ದ ಒಮ್ಮೆ ಕಲಿತಾರೆ ಅವರು. ಅದ್ರ ಸಂಬಂಧ ರೀ.
ನಮ್ಮಪ್ಪ ಅವರಾಗೆ ಬಂದಿದ್ರು, ನೀವು ಕರ್ಸಿದ್ರಿ?
ಏನು ಫರಕ್ ಬೀಳುತ್ತೆ ಹೇಳ್ರಿ? ನೀವು ಇಲ್ಲೇ ಇರಾಕೆಲ್ಲೇ ಬಂದು ನೋಡ್ಕೊಂಡು ಹೋರಿ ಅಂತ ಕರೆದ್ನಿ.
ನನ್ನ ಪರ್ಮಿಷನ್ ತಗೊಲಾರ್ದ ಹೆಂಗೆ ಕರೆದ್ರಿ?
ನಿಮ್ಮ ಪರ್ಮಿಷನ್ ತೊಗೊಳಕ್ಕೆ ನೀವೇ I A S officer M ಎಲ್ನ ರೀ?
ಅಂದ್ರೆ ನಂಗೆ ಕಿಮ್ಮತ್ತಿಲ್ಲ?
ಕೊಟ್ಟೆ ಉಳ್ಸ್ಕೋಬೇಕ್ರಿ ಅಮೃತ ಅವ್ರ.
ನಿಮ್ಮಿನ್ ತೊಲಗಿದ್ರೆ ಸಾಕಾಗಿತ್ತು ನನಗೆ.
ಯಾವ್ಯಾವ ಟೈಮ್ನಾಗ ಏನು ಮಾಡ್ಬೇಕು ಅದನ್ನ ಮಾಡ್ಬೇಕು ರೀ. ಓದೋ ಟೈಮ್ನಾಗ ಲವ್ ಮಾಡೋದು, ಮದುವೆ ಟೈಮ್ನಾಗ ಜಾಬ್ ಹುಡ್ಕೋದು, ಮಕ್ಳು ಮಾಡೋ ಟೈಮ್ನಾಗ ಫ್ಯಾಮಿಲಿ ಪ್ಲಾನಿಂಗ್ ಮಾಡೋದು, ರಿಟೈರ್ಮೆಂಟ್ ಟೈಮ್ನಾಗ ಮಕ್ಕಳನ್ನ ಮಾಡೋದ್ರ ಬಗ್ಗೆ ಯೋಚನೆ ಮಾಡೋದು, ಸಾಯೋ ಟೈಮ್ನಾಗ ಮಕ್ಕಳನ್ನ ಹಾಸ್ಟೆಲ್ಗೆ ಹಾಕೋದು, ಇದ್ದ ಆಗೈತೆ ರೀ. ಬರೇ ಮಕ್ಕಳು ನಮ್ಮ ನಡ ಬಿದ್ದು ಹೋಗೋದ್ರಾಗ ನಮ್ಮ ಊರುಗಳಾಗಿರ್ಬೇಕು ರೀ, ಊರ್ಲಾಗಿರ್ಬಾರ್ದು ರೀ. ಎಲ್ಲ ಉಲ್ಟಾ ಪಲ್ಟಾ ಒಟ್ಟು ಈಗಿನ ಜನ್ರೇಷನ್ ಇಲ್ರಿ.
ಮಾತು ಹೊಳಸ್ಬೇಡ್ರಿ. ಅಪ್ಪ ಎಷ್ಟು ಬೇಜಾರು ಮಾಡ್ಕೊಂಡ್ರು ಗೊತ್ತಾ?
ಅದಕ್ಕೆ ಜವಾಬ್ದಾರಿ ನೀವು ಅಲ್ರಿ. ನಾನು ಇನ್ನೂ ಬಿಟ್ಟು ಹೋಗಿಲ್ಲ, ನಿಮ್ಮ ಅಪ್ಪ ಎಷ್ಟು ಬೇಜಾರು ಮಾಡ್ಕೊಂತಾರೆ. ನಿಮಗೇನು ಬೇಕು ರೀ? ಅವ ನೀವು ಆರಾಮಿದ್ರೆ ಸಾಕಲ್ರಿ, ಅಪ್ಪರನ್ನ ತೊಗೊಂಡು ಏನು ಮಾಡ್ತಾರೆ?
ಬ್ಲ್ಯಾಕ್ ಮೇಲ್ ಮಾಡತ್ತೀರಿ? ನನ್ನ ನಿರ್ಧಾರ ಚೇಂಜ್ ಆಗೋದಿಲ್ಲ, ಜಾಬ್ ಆಗುತ್ತಾನ ಅಷ್ಟೇ.
ನನ್ನ ಹ್ಞೂ ನಾನು ಪಿ ಜಿ ನಡ್ಸಾಕತ್ತೀನಿ ಅಂತ ಮಾಡ್ರಿ ಏನ್ರಿ? ಅವ್ರಿಗೆ ಜಾಬ್ ಸಿಗುತ್ತಾನ ಅಷ್ಟೇ ಇರ್ರಿ, ಆಮೇಲೆ ನೀವು ಕಸ ಹೊಡ್ಲಾರ್ದ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಹೋರಿ ಅಂತ.
ಹೋಗಂದ್ರೆ ಈ ಸದ್ದ ಹೋಗ್ಬಿಡ್ತೀನಿ ನಾ.
ನಾ ಬ್ಯಾಡ ಅಂದಿಲ್ಲ. ಈಗ ಹುಡುಗ ಚಂದ ಇರ್ಬೇಕು, ಸೆಟ್ಲ್ ಆಗಿರ್ಬೇಕು, ಅವ ಮಾತ್ರ ರೆಡಿ ಅಲ್ಲ. ಒಬ್ಬ ಶ್ರೀಮಂತ ಹುಡುಗ ಒಂದು ಹಳ್ಳಿ ಹುಡುಗಿನ ಬಡವ್ರ ಹುಡುಗಿನ ಮದುವೆ ಆಗಿ ರೆಡಿ ಇರ್ತಾನೆ. ಅದೇ ಶ್ರೀಮಂತ ಹುಡುಗಿ ಆಗಿದ್ರೆ ಅಂದ್ರೆ ಹಳ್ಳಿ ಹುಡುಗನ ಕಡೆ ಮೂಸದ ನೋಡಂಗಿಲ್ಲ. ನಮಗೆ ಹುಡುಗರಿಗೆ ಬೇಕಾಗಿದ್ದು ಬ ಬೇರೆ ಏನೂ ಅಲ್ಲ, ರೊಕ್ಕ ಇಲ್ಲ ರೂಪಾಯಿ ಎಲ್ಲ, ಓನ್ಲಿ ಪ್ರೀತಿ. ಪ್ರೀತಿ ಇದ್ದ ಕಡೆ ಹೋಗ್ಬಿಡ್ತೇವೆ ನಾವು.
ತಲೆ ಚಿಟ್ಟ ಹಿಡಿಯಾಕತೈತಿ ನನಗ, ವಿಷ ತಗೊಂಡು ಸಾಯ್ಬೇಕು ಅನ್ಸಾತೈತಿ. ನಾ ಏನ್ ಕರೆನ ಸಾಯಂಗಿಲ್ಲ, ಸುಮ್ ಬಾಯಿ ಮಾತಿಗೆ ಅಂದೆ.
ಸೇಫ್ಟಿಗೆ ಅಷ್ಟೇ ತೆಗ್ದಿರ್ತೀನಿ ರೀ. ಹುಡುಗಿಯರ ಮನಸ್ಸು ಯಾವಾಗ ಯಾವಾಗ ಹೆಂಗೆ ಹೆಂಗೆ ಇರ್ತೈತೆ ಗೊತ್ತಾಗೋದಿಲ್ಲ ರೀ. ಅದ್ರ ಸಂಬಂಧ ಒಂದು ಕಡೆ ಇಟ್ಬಿಡ್ತೀನಿ ರೀ ಅದನ್ನ ತೊಗೊಂಡೋಗಿ.
ಅಷ್ಟು ಸರಳ ಸಾಯಂಗಿಲ್ಲ ತಗೋರಿ ನಾ.
ಅಂದ್ರೆ ನಾನು ತೊಗೊಂಡ ಸಾಯರ್ ಅಂದಂಗೆ ಆತು ರೀ.
ಸತ್ರ ನಿಮ್ಮ ಜೋಡಿ ಅಲ್ಲ, ಚೇತನ್ ಜೋಡಿನ.
ಪಾಪ ಅವೇನು ಮಾಡ್ಯಾನ ಹೇಳ್ರಿ, ಬರೀ ನಿಮ್ಗೆ ಲವ್ ಮಾಡ್ಯಾನ ಅಷ್ಟೇ. ಅವನ್ಯಾಕೆ ಸಹ ಹೊಡಿತೀರಿ ನೀವು? ಅವಾಗ ಒದ್ದಾಡಿದ್ನಂದ್ರೆ ಇಡು ತಾಳಿಗೆ ಜಾಬ್ ತೊಗೋತಿದ್ದ, ಈಗ ಒದ್ದಾಡಕತ್ತದ ಹುಚ್ಚುಪ್ಯಾಲೆ.
ನನ್ನ ಸಂಬಂಧ ಏನು ಬೇಕಾದರೂ ಮಾಡ್ತಾನವ.
ಪ್ರತಿ ಯಶಸ್ವಿ ಪುರುಷನ ಹಿಂದೆ ಒಬ್ಬಾಕಿ ಮಹಿಳೆ ಇರ್ತಾಳಂತ್ರಿ, ಅದೆಲ್ಲ ಸುಳ್ಳು ರೀ. ಅವ ಯಶಸ್ವಿ ಆದ್ಮೇಲೆ ಆಕೆ ಹಿಂದೆ ಬಿದ್ದಿರ್ತಾಳೆ ರೀ. ಅವ್ರಿಗೆ ಬಿಡಕ್ಕೆ ಬಿದ್ದು ಇವರೆಲ್ಲ ಆಕಿನ ಹೆಸರು ನಿಮ್ಮ ಹೆಸರು ಹೇಳ್ಬಿಡ್ತಾರೆ.
ನಾ ಚೇತನ್ ಹಿಂದೆ ಯಾವತ್ತೂ ಇರ್ತೀನಿ.
ಯಾವಾಗ ಆ ಜಾಬ್ ತೊಗೊಂಡು ಸೆಟ್ಲ್ ಆದ್ಮ್ಯಾಗ ನೀವು ಹಿಂದಿರ್ತೀರಿ. ನಾನು ನೋಡ್ರಿ, ನಾನು ಹಿಂದೆ ಯಾರೂ ಇದ್ದಿಲ್ಲ, ಆದ್ರೂ ನಾ ಗೌರ್ಮೆಂಟ್ ಜಾಬ್
ನಿಮ್ಮವ್ವ ಇರ್ಲಿಲ್ಲ ನಿಮ್ಮ ಹಿಂದೆ?
ಇದ್ದಳು ಹಿಂದೆ.
ಮುಗೀತ್ಲ?
ಅಪ್ಪಾರು ಏನಂದ್ರೆ ನೀವು ಚೇತನ್ ಜೊತೆ ಇರ್ತೀನಂತಂದಾಗ ಇರು ಅಂದ್ರೆ.
ಹಂಗ್ಯಾರಂತಾರ? ಸಿಟ್ಟು ಮಾಡ್ಕೊಂಡ್ರು.
ಒಂದು ಮಾತು ಕೇಳ್ತೀನಿ, ನಿಮ್ಮ ಅಪ್ಪರ ಬಗ್ಗೆ ತಪ್ಪು ತಿಳ್ಕೊಬೇಡ್ರಿ.
ಅವ್ರ ಬಗ್ಗೆ ತಿಳ್ಕೊಳ್ದೆ ಬಿಟ್ಟಿನಿ.
ಫೋನ್ ಯಾರು ಕೊಡಿಸಿದ್ರು? ನಿಮ್ಮ ಅಪ್ಪಾರು. ಫೋನಾಗ ಯಾರು ಫೋಟೋ ಜಾಸ್ತಿ ಅದಾವು? ನಿಮ್ಮ ಹುಡುಗನು. ಅದ ಫೋನಾಗ ಫೋಟೋ ಯಾರು ಕಡಿಮೆ ಅದಾವು? ನಿಮ್ಮ ಅಪ್ಪಾರು. ನಿಮಗೆ ಇಲ್ಲಿವರೆಗೆ ತ್ರಾಸ ಆಗ್ಲಾರ್ದಂಗೆ ನೋಡ್ಕೊಂಡ್ರೆ ಯಾರು? ನಿಮ್ಮ ಅಪ್ಪಾರು. ಯಾರ ಜೋಡಿ ಕಡಿಮೆ ಮಾತಾಡ್ತೀರಿ? ನಿಮ್ಮ ಅಪ್ಪರ ಜೋಡಿ. ನಿಮ್ಮ ಬಗ್ಗೆ ಕರೆನ ಜಾಸ್ತಿ ಚಿಂತೆ ಯಾರಿಗೈತಿ? ನಿಮ್ಮ ಅಪ್ಪರಿಗೆ. ಅವ್ರು ನಿಮ್ಮ ಸಂಬಂಧ ಏನೇನೆಲ್ಲ ಮಾಡಕ್ಕೆ ರೆಡಿ ಇರ್ತಾರೆ, ಆದ್ರೆ ಅವ್ರನ್ನ ಮರ್ತು ಬಿಡ್ತಾರೆ. ಯಾಕಂದ್ರೆ ಲವ್ ಮಾಡ್ತಿರ್ತಾರಲ್ಲ, ನಿಮ್ಗೆ ಅದೊಂದು ಜಗತ್ತಾಗ್ಬಿಡ್ತೈತೆ. ಈ ತಂದೆ ತಾಯಿ ಇದೇನು ಲವ್ ಅನ್ನೋದು ಬರೀ ನೀವು ಇಷ್ಟಪಟ್ಟು ಹುಡುಗನ ಮೇಲೆ ತೋರಿಸೋದು ಅಷ್ಟೇ ಅಲ್ಲ ರೀ, ನಮ್ಮನ್ನ ಯಾರು ಇಷ್ಟಪಡ್ತಿರ್ತಾರಲ್ಲ ಅವ್ರ ಮೇಲೆ ಲವ್ ಮಾಡೋದು ಅಂದ್ರೆ ತೋರಿಸು.
ನಿಮ್ಮ ಪುರಾಣ ಬ್ಯಾಡ್ ನನಗೆ.
ನಾಳೆ ನಿಮಗೆ ಹುಟ್ಟಿದ ಮಕ್ಕಳಿಗೆ ನೀವು ಹೇಳೋ ಪುರಾಣನೂ ಬ್ಯಾಡ ಅನ್ಸುತ್ತೆ.
ನಮಗೆ ಗೊತ್ತೈತಿ ನಮ್ಮ ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕಂತ ಹೇಳಿ.
ಬದುಕೋದ ಗೊತ್ತಿಲ್ಲ, ಹೆಂಗೆ ಬೆಳೆಸ್ತೀರಿ? ನಿಮ್ಮನ್ನ ಇಷ್ಟಪಡ್ತೀನಿ, ಇಷ್ಟಪಡ್ತಾನೆ ಇರ್ತೀನಿ, ನೀವು ಬಿಟ್ಟು ಹೋದ್ರೆ ನೀವೇ ನನಗೆ.
ಬೇರೆ ಹುಡುಗಿ ಸಿಗುದಿಲ್ಲ ಅಂತ ಗೊತ್ತಾಗೈತಿ ನಿಮಗೆ.
ಹ್ಞೂ ಹೊಳ್ಳಿ ಅದ ಗಾಯ ಮಾಡ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ ರೀ.
ಅಂದ್ರ
ನಿಮ್ಮ ಥರನೇ ಯೋಚನೆ ಮಾಡಕ್ಕೆ ಬಂದ್ರಂದ್ರೆ ಮತ್ತೇನಾಕತ್ತೆ ಹೇಳ್ರಿ? ನೀವು ಒಬ್ಬರೇ ಸಾಕು ನನಗೆ, ನಿಮ್ಮ ಬಗ್ಗೆ ಯೋಚನೆ ಮಾಡ್ಕೊತ ಇದ್ಬಿಡ್ತೀನಿ ಜೀವನ ಪೂರ್ತಿ.
ನಾ ಚೇತನ್ ಇಷ್ಟಪಟ್ಟಿದ್ದು ತಪ್ಪ?
ಸರಿ ತಪ್ಪಿನ ಬಗ್ಗೆ ಮಾತಾಡಕತ್ತಿಲ್ಲ ರೀ. ಸಾಲಿ ಕಲ್ತು ನೌಕರಿನೂ ತೊಗೊಲಿಲ್ಲ, ಲವ್ ಮಾಡಿ ಮದುವೆನೂ ಆಗಿಲ್ಲ, ಏನು ಸಾಧನೆ ಮಾಡ್ದಂಗೆ ಅಂತ ಹೇಳ್ರಿ ನೀವು? ನನ್ನ ಮದುವೆ ಆಗಿ ಅವ್ನು ಕೂಡ ಹೊಳ್ಳಿ ಹೋಗೋದ ನಿಮ್ಮ ಸಾಧನೆನ?
ದುರ್ಗಪ್ಪ ಬಾ.
ಹನಿಮೂನ್ಗೆ ಏನಾರ ಪ್ಲ್ಯಾನ್ ಮಾಡಿನ? ಗೋವಾಕ್ಕೆ ಹೊಂಟಿದ್ವಿ, ಬರ್ತೀರ ಮತ್ತೆ? ವೈನಿ, ಅಡುಗೆ ಏನಾರ ಮಾಡಿರೇನ? ಓ, ಅಡುಗೆ ಮಾಡಕ್ಕೆ ಬರಲ್ಲ ಅಂತ ರಾಘು ಹೇಳಿದ, ಸುಮ್ಮ ಅಸಹ್ಯ ಮಾಡ್ದಂಗೆ ಆತು ನಾ ನಿಮ್ಗೆ.
ಮನಿತನ ಯಾಕೆ ಬರಕ್ಕೆ ಹೋಗಿದ್ದು? ಫೋನ್ ಹಚ್ಚಿದ್ರೆ ನಾಳೆ ನಾನು ಅಲ್ಲೇ ಸಿಗ್ತಿದ್ದೀನಲ್ಲ.
ಆತಾಳ, ಓಕೆರಿ, ಬನ್ನಿ, ಬರ್ತೇನೆ ರೀ.
ಹಾಂ, ಫೋನ್ ಮಾಡಿ ಹೋಗಿ.
ಕುಂದ್ರಿ, ಚಾ ಮಾಡ್ಕೊಂಬರ್ತೀನಿ.
ವೈನಿ, ಅಟ್ ಅಲ್ಲ ಹಾಕೊಂಬರ್ರಿ, ಗಂಟ್ಲು ಲೆಕ್ಕ ಕರ್ಕರನ ಆತತಿ.
ಯಾಡ ಕಪ್ಪಿಡು. ಚಾ ಚಲೋ ಮಾಡ್ತಾಳೆ. ಒಂದೊಂದ್ಸಲ ಚಾ ಪುಡಿ ಹಾಕೋದ ಮರ್ತಿರ್ತಾಳೆ. ಕುಡ್ದ ಮ್ಯಾಗ ಹೇಳ ಹಾಕ್ಯಾಳಿಲ್ಲ ಅಂತ.
ಮತ್ತೇನಾರ ಚೇಂಜ್ ಆಗೈತನ?
ಹ್ಞೂ ಆಗೈತ್ಲ.
ಏನು ಚೇಂಜ್ ಆಗೈತಿ?
ರಾಜಸ್ಥಾನದಾರನ್ನ ಕರೆಸಿ ಪಿ ಒ ಪಿ ಮಾಡಿಸಿನ ಕಾಣೋಲ್ ನಿನಗೆ.
ಹಂಗೆ ಕೇಳೋದು ಬೇಡ ಇವಂಗ. ರಘು, ವೈನಿ ಮನಸ್ಸು ಏನಾರ ಚೇಂಜ್ ಆಗೈತನ?
ಜಗತ್ತಿನಾಗ ಏನರ ಚೇಂಜ್ ಆಗ್ಬೋದು, ಆಕಿನ ಮನಸ್ಸು ಅಂದ್ರೆ ಚೇಂಜ್ ಆಗೋದಿಲ್ಲ. ಮನುಷ್ಯಾಳಲ್ಲ ಆಕಿ.
ಅವರಪ್ಪ ಬಂದಿದ್ನಲ್ಲ, ಏನೂ ಅನ್ಲಿಲ್ಲ?
ಅವ್ರ ಅಂದೇ ಕಿಕಿನೂ ಅಂದ್ ಕಳ್ಸ್ಯಾಳ. ಹೋಗೋ ಮುಂದೆ ಬಿಸ್ಕಿಟ್ ಪ್ಯಾಕೆಟ್ ಕೊಟ್ಟು ಕಳ್ಸ್ಯಾಳ, ಅದನ್ನಷ್ಟ ತೊಗೊಂಡೋಗ್ಯಾರ ಅವ್ರು.
ಈಗೇನ್ರ ಹೊಳ್ಳಿ ಕೂಡೋದ್ರ ಬಗ್ಗೆ ಮಾತಾಡಿದ್ರೆ ವೈನಿ ಹಲ್ಲ ಮುರುತಾಳ.
ಚಾ.
ಚಾ ತೊಗೊಂಬಂದಾಳ. ಒಂದೇ ಕಪ್ ಮಾಡ್ಕೊಂಬಂದ್ರೆ ನಾ ಕುಡಿಯಂಗಿಲ್ಲ ರೀ ಚಾ ಇವತ್ತಿನ, ನಿಮ್ಗೆ ಗೊತ್ತಾಯ್ತಲ್ಲ ರೀ. ನಡೀತೈತೆ ರೀ ನಮ್ಗೆ. ಅಮೃತ, ಮೊನ್ನೆ ಒಬ್ರು ಲಗ್ನ ಪತ್ರ ಕೊಟ್ಟೋದ್ರಲ್ಲ, ಅದನ್ನ ತಾ ಸ್ವಲ್ಪ. ಆಫೀಸಿಗೆ ಬಂದಿಲ್ಲ, ರಜೆ ಐತಾ? ರಜೆ ಹಾಕೈತಿ.
ಎದಕ್ಕೆ ಲಗ್ನ ಪತ್ರ?
ಬ್ಯಾಸಿಗೆ ಭಾಳ ಜಳ ಹಿಡ್ದೈತಿ, ಫ್ಯಾನ್ ಹಚ್ಚಿದ್ರೆ ಕರೆಂಟ್ ಬಿಲ್ ಬರ್ತೈತಿ. ನಾವು ಗೌರ್ಮೆಂಟ್ ಕೆಲಸ ಮಾಡ್ತೀವಲ್ಲ, ನಮಗೆ ಭಾಗ್ಯ ಜೊತೆ ಅಪ್ಲೈ ಆಗೋದಿಲ್ಲ. ಅದಕ್ಕಿದು ಬೆಸ್ಟ್ ಇದು.
ಹೇ, ಮನಗಂಡ ಐಡಿಯಾ ಮಾಡ್ತೀನಿ ನೋಡಿ.
ಜಳ ಆಗತ್ತಿದ್ರೆ ಹೇಳ್ಬೇಕಾರೆ ನಿನಗೊಂದು ಇನ್ನೊಂದು ಲಗ್ನ ಪತ್ರ ಐತಿ, ಬೇಕನ್ನಬೇಕಾರೆ. ಅಮೃತ,
ಬ್ಯಾಡ್ರಿ ಬ್ಯಾಡ್ರಿ ವೈನಿ, ಚಾ ಚಲೋ ಮಾಡ್ತೀರಿ ನೋಡ್ರಿ ವೈನಿ.
Thanks ರೀ.
ಒಂದು ಲೀಟ್ರ್ ಹಾಲು ಬರೀ ಚಾಕ ಹೋಕತಿ, ಕೈ ಹಿಡಿತಿಲ್ಲ ಹೆಣ್ಮಗಳದು.
ನಮ್ಮ ಮನ್ಯಾಗ ಹಿಂಗೆ ಮಾಡೋದ್ರ ಬಿಡೋ ಮರೆ.
ನೀ ಹಾಲ ಒಯ್ದಿಲ್ಲಲ್ಲ, ಅವ್ರು ಹೆಂಗೆ ಮಾಡ್ಕೊಡ್ಬೇಕು? ಮಂದಿ ಮನೆಯಿಂದ ಜಾಸ್ತಿ ಇಸ್ಕೊಳಕ್ಕೆ ಹೋಗ್ಬೇಡ, ಕಡ ಪಿಡಕ್ಕೆ ಬಿದ್ದಂಗೆ ಅಕ್ಕಿ ಒಯ್, ಅರ್ಧ ಲೀಟ್ರ್ ಒಯ್, ಹತ್ತು ರೂಪಾಯಿಗೂ ಸಿಗ್ತಾವೆ. ಎಮ್ಮೆ ಹಾಲು ಒಯ್, ಗಟ್ಟ ಕಚ್ಚ.
ನಾ ಹೇಳಿದ್ದೇನಾತ್ರಿ? ಲಾಯರ್ ಜೊತೆ ಮಾತಾಡಿದ್ರಿ?
ಸೂಟಿ ಮೇಲೆ ಹೋಗ್ಯಾನ್ರಿ ಲಾಯರ್, ಬಂದ ಕೂಡ ನಾನು ಮಾತಾಡ್ತೇನೆ.
ಡೈವರ್ಸ್ ಕೊಡ್ಸಕ್ಕೆ ಬಂದಿರಿ, ನಾ ಚಹಾ ಕುಡಿಯಾಕೆ ಬಂದ ಅರ್ಥ ಮಾಡಿದ್ದೆ. ನೀವೇ ನಿಂತು ಮದುವೆ ಮಾಡಿರಿ, ಡೈವರ್ಸ್ ನೀವೇ ನಿಂತು ಕೊಡ್ಸಾಕತ್ತೀರಿ. ನಿನಗೆ ಗೆಳತನ ಮಾಡಿದ್ದಕ್ಕೂ ಚಲೋ ಆತು ನೋಡು ದುರ್ಗಪ್ಪ.
ರಾಘು, ಸ್ವಲ್ಪ ವಾಕಿಂಗ್ ಹೋಗ್ಬರಂಬ. ಬನ್ನಿ, ಬರ್ತೀನಿ ರೀ.
ಅಮೃತ, ಕದ ಹಾಕೋ ಕತ್ಲಾಗೈತಿ, ಬಿಹಾರದಿಂದ ತುಡುಗರು ಬಂದಾರಂತ. ಹಾಂ, ಏನರ ಅಂದ್ರೆ ಫೋನ್ ಹಚ್ಚ ನೀನು, ನಾ ಫೋನ್ ಎತ್ತೀನಿ. ಬಿಟ್ಟು ಹೋಗ್ಬಾರ್ದು ತಡಿ, ಕತ್ಲಾಗೈತೆ, ನಾನು ಬರ್ತೀನಿ. ನನ್ನ ಹೆಂಡ್ತಿ ಭಾಳ ಅನ್ಸ್ತಾಳೆ ಹಂಗೆ ಒಟ್ಟು, ಅದಕ್ಕೆ ನಾ ಹಿಂಗೆಲ್ಲ ಹೇಳ್ತೀನಿ. ಆಕೆ ಹಂಗೆ ಅಟ್ಟಕ ಅಂತಾಳಕ್ಕಿ, ಧೈರ್ಯ ಇಲ್ಲ, ಪುಕ್ಲಿದಾಳಕ್ಕಿ.
ನೀನ ಧೈರ್ಯ.
ಹ್ಞೂ, ಆದ್ರೆ ನನ್ನ ಜೊತೆ ಬಾಳೆ ಮಾಡಕ್ಕೆ ಒಲ್ಲೆ ಅಂತಾಳಕ್ಕಿ.